ಇವತ್ತು ಉದ್ದಿನ ಉಂಡೆ ಮಾಡ್ತಾಯಿದ್ದೀನಿ. ಉದ್ದಿನ ಉಂಡೆ ಮಾಡಲಿಕ್ಕೆ ಇದನ್ನು ಒಂದು ಬಿಳಿ ಬಟ್ಟೆಗೆ ಹಾಕಿ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಇಲ್ಲಾಂದರೆ ತೊಳೆದ್ಬಿಟ್ಟು ಫ್ಯಾನ್ ಅಡಿ ಆರಾಕಿ ಮೈ ಆರಿದ ಮೇಲೆ ಹುರ್ಕೋಬೇಕು. ನಾನು 125 ml ಕಪ್ಪಲ್ಲಿ 1 ಕಪ್ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಕಡಿಮೆ ಉರಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಕೈ ಆಡಿಸ್ತಾನೇ ಇರಬೇಕು. ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು. ಹಾಗೆ ಘಮ ಸ್ಮೆಲ್ ಬರ್ತದೆ. ಆ ಥರ ಗೋಲ್ಡನ್ ಬ್ರೌನ್ ಆಗಿ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನಾವು ಇದನ್ನು ಆಫ್ ಮಾಡಿಕೊಂಡು, ಸ್ಟವ್ ಆಫ್ ಮಾಡಿ ತೆಗೆದ್ಬಿಟ್ಟು ಒಂದು ತಟ್ಟೆಯಲ್ಲಿ ತಣಿಲಿಕ್ಕೆ ಬಿಡ್ತೀನಿ. ತಣ್ಣಗೆ ಪ್ಲೇಟ್ಗೆ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಒಂದು 60 ml ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಆಳ್ವೆಯನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಚಟ ಚಟ ಸಿಡಿಯೋವರೆಗೂ ಹುರ್ಕೋಬೇಕು. ಸಿಡಿತಾ ಇದೆ, ಈಗ ಆಗಿದೆ. ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ನೋಡಿ ಹೇಗೆ ಸಿಡಿತಾ ಇದೆ, ನೋಡಿ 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 ಹೇಗೆ ಸಿಡಿತಾ ಇದೆ. ಸೊ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಇಟ್ಕೋಬೇಕು. ಬೆಲ್ಲನ ಈ ಥರ ಒಂದು ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೋಬೇಕು ಚೆನ್ನಾಗಿ. ಇದು ಉದ್ದಿನಬೇಳೆ ಹುರಿದಿರ್ದು, ಅದಕ್ಕೆ ಒಂದು 3 ಏಲಕ್ಕಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಲೈಟಾಗಿ. ಈಗ ಇದರಲ್ಲಿ 125 ml ಕಪ್ಪಲ್ಲಿ 1 ಕಪ್ ಉದ್ದಿನಬೇಳೆ ಹಾಕಿದೆ. ಈಗ ನಂದು ಒಂದು ಸ್ವಲ್ಪ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲದ ತುರಿಯನ್ನು ಹಾಕ್ಕೊಳ್ತೀನಿ. ಆನಂತರ ಮಿಕ್ಸಿ ಮಾಡ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು ಮೇಲೆ ಕೆಳಗೆ. ಮಿಕ್ಸಿ ಆಗಿದೆ. ಬೆಲ್ಲ ಮತ್ತು ಉದ್ದಿನ ಬೇಳೆಗೆ ಹುರಿದಿರ್ತಕ್ಕಂಥ ಆಳ್ವಿನ ಹಾಕ್ಕೋಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 60 ml ಕಪ್ಪಲ್ಲಿ ಒಂದು 50 ml ಅಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕು, ಒಂದೇ ಸರಿ ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪಕ್ಕೆ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡಿಕೊಂಡು ಮತ್ತೆ ಈಗ ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ಏನು ತುಪ್ಪ ಹಾಕ್ಕೊಂಡು, ಪುನಃ ತುಪ್ಪ ಹಾಕ್ಕೊಂಡು ಮತ್ತು ಈ ಥರ ಕಲಿಸ್ಕೊಂಡು ಈ ಥರ ಉಂಡೆ ಮಾಡ್ಕೋಬೇಕು. ಸೊ ಪುನಃ ಇನ್ನೊಂದು ಸರಿ ಹಾಕ್ಕೊಳ್ತಾ ಇದ್ದೀನಿ. ಉಂಡೆ ಆಗುತ್ತೆ. ಇದು 150 ml ತೊಗೊಂಡಿದೆ. ಈಗ ಇನ್ನೂ ಸ್ವಲ್ಪ ತೊಗೊಂಡಿದ್ದೀನಿ, ಇಷ್ಟು ತೊಗೊಂಡಿದ್ದೇನೆ. ಇದಿಷ್ಟಕ್ಕೆ ಸಾಕಾಗುತ್ತೆ. ಈಗ ಉಂಡೆ ರೆಡಿಯಾಗಿದೆ. 125 ಕಪ್ mlನಿಂದ ಒಂದು ಉದ್ದಿನ ಬೇಳೆಯಿಂದ ಒಂದು 15 ಉಂಡೆ ಆಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಉದ್ದಿನ ಉಂಡೆಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.